ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -8 ಶ್ಲೋಕ_4. ಅಧಿಭೂತಂ ಕ್ಷರಾಭಾವ ಪುರುಷಶ್ಚ ಅಧಿದೈವತಂ ಅಧಿಯಜ್ಞೋ ಅಹಮೇವಾತ್ರ ದೇಹೇ ದೇಹಭೃತಾಂ ವರ. ಅನುವಾದ: ಶರೀರಧಾರಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದ ಅರ್ಜುನನೇ, ಸದಾ ಬದಲಾಗುತ್ತಿರುವ ಭೌತಿಕ ಪ್ರಕೃತಿಗೆ ಅಧಿಭೂತ ಎಂದು ಹೆಸರು. ಸೂರ್ಯಚಂದ್ರರಂತಹ ದೇವತೆಗಳನ್ನು ಒಳಗೊಳ್ಳುವ ಭಗವಂತನ ವಿರಾಟ್ ರೂಪಕ್ಕೆ ಅಧಿದೈವ ಎಂದು ಹೆಸರು. ಎಲ್ಲ ಶರೀರಧಾರಿಗಳ ಹೃದಯಗಳಲ್ಲಿ ಪರಮಾತ್ಮನಿಂದ ಪ್ರತಿನಿಧಿತನಾದ ನನಗೆ ಪರಮಪ್ರಭುವಿಗೆ ಅಧಿಯಜ್ಞ, ಯಜ್ಞದ ಪ್ರಭು ಎಂದು ಹೆಸರು. ಭಾವಾರ್ಥ: ಭೌತಿಕ ಪ್ರಕೃತಿಯು ಸದಾ ಬದಲಾಗುತ್ತಿರುತ್ತದೆ. ಭೌತಿಕ ಶರೀರಗಳು ಸಾಮಾನ್ಯವಾಗಿ 6 ಹಂತಗಳನ್ನು ದಾಟುತ್ತವೆ. ಅವು ಹುಟ್ಟುತ್ತವೆ, ಬೆಳೆಯುತ್ತವೆ, ಒಂದಿಷ್ಟು ಕಾಲ ಉಳಿಯುತ್ತವೆ, ಕೆಲವು ಉಪ ಉತ್ಪನ್ನಗಳನ್ನು ಸೃಷ್ಟಿಸುತ್ತವೆ, ಕ್ಷಯಿಸುತ್ತವೆ, ಅನಂತರ ಮಾಯವಾಗುತ್ತವೆ. ಈ ಭೌತಿಕ ಪ್ರಕೃತಿಗೆ ಅಧಿಭೂತ ಎಂದು ಹೆಸರು. ಅದು ಒಂದು ನಿರ್ದಿಷ್ಟ ಸಮಯದಲ್ಲಿ ಸೃಷ್ಟಿಯಾಗಿದೆ, ಒಂದು ನಿರ್ದಿಷ್ಟ ಸಮಯದಲ್ಲಿ ನಾಶವಾಗುತ್ತದೆ. ಎಲ್ಲ ದೇವತೆಗಳನ್ನು ಅವರ ವಿಭಿನ್ನ ಲೋಕಗಳನ್ನು ಒಳಗೊಳ್ಳುವ ಪರಮಪ್ರಭುವಿನ ಈ ವಿರಾಟ್ ರೂಪಕ್ಕೆ ಅಧಿದೈವತ ಎಂದು ಹೆಸರು. ವ್ಯಕ್ತಿಗತ ಆತ್ಮನ ಜೊತೆಗೆ ದೇಹದಲ್ಲಿ ಪರಮಾತ್ಮನಿದ್ದಾನೆ. ಪರಮಾತ್ಮನು ಶ್ರೀಕೃಷ್ಣನ ಪರಿಪೂರ್ಣ ಆಕೃತಿ. ಪರಮಾತ್ಮನು ಅಥವಾ ಅಧಿಯಜ್ಞನು ಹೃದಯದಲ್ಲಿ ನೆಲೆಸಿರುತ್ತಾನೆ. ಈ ಶ್ಲೋಕದ ಸಂದರ್ಭದಲ್ಲಿ ಏವ ಶಬ್ದವು ತುಂಬಾ ಮುಖ್ಯವಾದದ್ದು, ಏಕೆಂದರೆ ಈ ಪದವನ್ನು ಬಳಸಿ ಭಗವಂತನು ಪರಮಾತ್ಮನು ತನ್ನಿಂದ ಬೇರೆಯಲ್ಲ ಎಂದು ಒತ್ತಿ ಹೇಳುತ್ತಾನೆ. ವ್ಯಕ್ತಿಗತ ಆತ್ಮದ ಪಕ್ಕದಲ್ಲಿ ಕುಳಿತ ಪರಮಾತ್ಮನು ದೈವೋತ್ತಮ ಪರಮಪುರುಷನು. ವ್ಯಕ್ತಿಗತ ಆತ್ಮಗಳ ಕರ್ಮದ ಸಾಕ್ಷಿ ಮತ್ತು ಆತ್ಮದ ಪ್ರಜ್ಞೆಯು ವಿವಿಧ ಬಗೆಗಳಿಗೆ ಅವನೇ ಮೂಲ ಪರಮಾತ್ಮನು. ವ್ಯಕ್ತಿಗತ ಆತ್ಮಕ್ಕೆ ಸ್ವತಂತ್ರವಾಗಿ ಕಾರ್ಯ ಮಾಡಲು ಅವಕಾಶ ನೀಡಿ ವ್ಯಕ್ತಿಗತ ಆತ್ಮನ ಕರ್ಮಗಳನ್ನು ನೋಡುತ್ತಿರುತ್ತಾನೆ. ಭಗವಂತನ ದಿವ್ಯ ಸೇವೆಯಲ್ಲಿ ನಿರತನಾದ ಕೃಷ್ಣ ಪ್ರಜ್ಞೆಯ ಪರಿಶುದ್ಧ ಭಕ್ತನಿಗೆ ಪರಮಪ್ರಭುವಿನ ಈ ವಿವಿಧ ಅಭಿವ್ಯಕ್ತಿಗಳು ತಂತಾವೇ ಸ್ಪಷ್ಟವಾಗುತ್ತವೆ. ಹೊಸದಾಗಿ ದೀಕ್ಷೆ ಸ್ವೀಕರಿಸಿದವನಿಗೆ ಪರಮಪ್ರಭುವಿನ ಪರಮಾತ್ಮ ಸ್ವರೂಪದ ಬಳಿ ಸಾರಲು ಸಾಧ್ಯವಿಲ್ಲ. ಆತನು ಪ್ರಭುವಿನ ಬೃಹತ್ ವಿರಾಟ ಸ್ವರೂಪವನ್ನು ಧ್ಯಾನಿಸುತ್ತಾನೆ. ವಿರಾಟ್ ಪುರುಷನ ಕಾಲುಗಳು ಅಧೋಲೋಕಗಳು, ಸೂರ್ಯಚಂದ್ರರು ಅವನ ಕಣ್ಣುಗಳು, ಊರ್ಧ್ವಲೋಕ ವ್ಯೂಹವು ಆತನ ಶಿರಸ್ಸು. ಈ ವಿರಾಟ್ ಪುರುಷನನ್ನು ಧ್ಯಾನಿಸುವಂತೆ ನವದೀಕ್ಷಿತನಿಗೆ ಬೋಧಿಸಲಾಗುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ.
ಈ ಶ್ಲೋಕದಲ್ಲಿ ಭಗವಂತ ಮತ್ತೆ ಎರಡು ಪ್ರಶ್ನೆ, ಅಂದ್ರೆ 2-3 ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಈ ಐಹಿಕ ಅಭಿವ್ಯಕ್ತಿ ಅಂದ್ರೆ ಈ ಲೋಕ, ನಾವಿರ್ತಕ್ಕಂಥ ಪ್ರಕೃತಿ, ಈ ಐಹಿಕ ಲೋಕ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದಕ್ಕೆ ಅಧಿಭೂತ ಅಂತ ಹೆಸರನ್ನ ಹೇಳ್ತಾ ಇದ್ದಾನೆ ಭಗವಂತ. ನಂತರ ಸೂರ್ಯಚಂದ್ರರು, ಈ ದೇವತೆಗಳು ಯಾರ್ಯಾರಿದ್ದಾರೆ, ದೇವತೆಗಳನ್ನ ಒಳಗೊಳ್ಳುವ ರೂಪಕ್ಕೆ ವಿರಾಟ್ ರೂಪಕ್ಕೆ ಅಧಿದೈವ ಅಂತ ಹೇಳ್ತಾ ಇದ್ದಾರೆ. ನಂತರ ಎಲ್ಲರ ಹೃದಯಗಳಿರ್ತಕ್ಕಂಥ ಪರಮಾತ್ಮ ಅಂದ್ರೆ ಪರಮಪ್ರಭುಗೆ ಅಧಿಯಜ್ಞ ಅಂತ ಹೇಳೋದು ಅಂತ ಇಲ್ಲಿ ಕೃಷ್ಣ ಇಲ್ಲಿ ಉತ್ತರ ಕೊಟ್ಟಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ನಾವು ಭಾವಾರ್ಥ ನೋಡೋದಾದ್ರೆ ಪ್ರಭುಪಾದರು ಭಾವಾರ್ಥದಲ್ಲಿ ಭೌತಿಕ ಪ್ರಕೃತಿಯು ಸದಾ ಬದಲಾಗುತ್ತಿರುತ್ತದೆ. ಅಂದ್ರೆ ನಾವು ನೋಡಿದಾಗ ನಮ್ಮ ಶರೀರ, ನಾವು ನಮ್ಮ ದೇಹನ ನಾವು ನೋಡ್ಕೊಂಡಾಗ ಎಷ್ಟು ಬದಲಾವಣೆ ಆಗ್ತಾ ಇರತ್ತೆ. ಸಾಮಾನ್ಯವಾಗಿ ಶಿಶು ತಾಯಿಯ ಗರ್ಭದಲ್ಲಿ ಸಣ್ಣ ಒಂದು ರೀತಿ ಪಿಂಡ ತರ ಇರುತ್ತೆ, ಸುಮಾರು 8-9 ತಿಂಗಳ ಕಾಲ. ನಂತರ ಹೊರಗಡೆ ಬರುತ್ತೆ, ಅದು ಎಲ್ರಿಗೂ ಅನುಭವ ಆಗಿರುತ್ತೆ. ಹೊರಗಡೆ ಬಂದಾಗ ನಂತರ ಸಣ್ಣ ಶಿಶುವಿಂದ ಏನಾಗುತ್ತೆ ಅಂದ್ರೆ ಬಾಲ್ಯಾವಸ್ಥೆಗೆ ಬರುತ್ತೆ, ನಾವು ಯೌವನ ಆಗತ್ತೆ, ಮತ್ತೆ ವೃದ್ಧಾಪ್ಯ ಬರುತ್ತೆ. ಈಗ ಏನು ಬದಲಾವಣೆ ಆಗ್ತಾನೆ ಇರುತ್ತೆ. ಅದೇ ರೀತಿ ಐಹಿಕ ಪ್ರಕೃತಿಗೆ ಸದಾ ಬದಲಾವಣೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಏನಂದ್ರೆ ಈ ನಾವು ಜೀವಿಗಳು ಯಾವ ರೀತಿ ನಮ್ಮ ಶರೀರ ಉತ್ಪತ್ತಿ ಆಗತ್ತೆ ಈ ದೇಹದಲ್ಲಿ ಅಂದ್ರೆ ಅವು ಹುಟ್ಟುತ್ತವೆ, ಬೆಳೆಯುತ್ತವೆ, ಒಂದಿಷ್ಟು ಕಾಲ ಉಳಿಯುತ್ತವೆ, ಕೆಲವು ಉಪ ಉತ್ಪನ್ನಗಳನ್ನು ಸೃಷ್ಟಿಸುತ್ತವೆ, ನಂತರ ಕ್ಷಯಿಸುತ್ತವೆ, ಅನಂತರ ಮಾಯವಾಗುತ್ತದೆ. ಅಂದ್ರೆ ನಾವು ಈ ಶರೀರದಲ್ಲಿ ಸಣ್ಣ ಮಗುವಾಗಿರ್ತೀವಿ, ಹೊರಗಡೆ ಬರ್ತೀವಿ, ನಂತರ ದೊಡ್ಡವರಾದ್ಮೇಲೆ ಬೆಳೆಯೋದಕ್ಕೆ ಶುರು ಆಗ್ತೀವಿ, ನಂತರ ಸ್ವಲ್ಪ ಕಾಲ ಇರ್ತೀವಿ, ನಂತರ ಕೆಲವು ಉಪ ಉತ್ಪತ್ತಿ ಅಂದ್ರೆ ನಮಗೆ ಮದುವೆ ಆಗತ್ತೆ, ಆಗ ಮದುವೆ ಆದ್ಮೇಲೆ ನಮಗೆ ಕೂಡ ಒಂದು ಸಂತಾನ ಅಂತ ಯಾವ ರೀತಿ ಉತ್ಪತ್ತಿ ಆಗತ್ತೆ, ನಂತರ ಕೆಲವು ಸಮಯದಲ್ಲಿ ನಮಗೂ ವೃದ್ಧಾಪ್ಯ ಬರುತ್ತೆ, ನಂತರ ಕ್ಷಯಿಸಕ್ಕೆ ಅಂದ್ರೆ ನಮಗೆ ನಮ್ಮ ಶರೀರ ಕ್ಷೀಣ ಆಗ್ತಾ ಹೋಗುತ್ತೆ, ನಂತರ ಒಂದ್ ದಿವಸ ಮಾಯ ಆಗುತ್ತೆ, ಅಂದ್ರೆ ಒಂದಿನ ಸಾವು ಬರುತ್ತೆ ಅನ್ನೋದು ಲೆಕ್ಕಾಚಾರದಲ್ಲಿ ಇದನ್ನ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಒಂದು ರೀತಿ ಷಡ್ವಿಕಾರಗಳು ಅಂತ ಹೇಳ್ತಾರೆ. ಅಂದ್ರೆ 6 ಬಗೆಯ ಬದಲಾವಣೆಗಳನ್ನ ನಾವು ನಮ್ಮ ಶರೀರದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅದೇ ರೀತಿ ಈ ಸೃಷ್ಟಿ ಮಾಡಿರೋ ಉದ್ದೇಶ ಏನು ಅನ್ನೋದನ್ನ ಮುಂದೆ ಬರುತ್ತೆ. ಆದ್ರೆ ಈ ಸೃಷ್ಟಿಯ ಸಮಯ ಹೇಗಾಯ್ತು, ಅದರಲ್ಲೂ ಈ ದೇವತೆಗಳನ್ನ ಒಳಗೊಳ್ಳುವ ಪರಮಪ್ರಭುವಿನ ವಿರಾಟ ರೂಪ ಯಾವ ರೀತಿ ಇರುತ್ತೆ, ಅದಕ್ಕೆ ಅಧಿದೈವತ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಭಗವದ್ಗೀತೆ 11ನೇ ಅಧ್ಯಾಯದಲ್ಲಿ ಅರ್ಜುನ ಪ್ರಶ್ನೆ ಮಾಡ್ತಾನೆ, ಭಗವಂತನನ್ನ ವಿರಾಟ ರೂಪ ನೋಡ್ಬೇಕು ಅಂತ. ಯಾಕಂದ್ರೆ ಮುಂದೆ ಯಾರಾದ್ರೂ ನಾನೇ ದೇವರು ಅಂತ ಯಾರಾದ್ರೂ ಹೇಳ್ಕೊಳ್ತಾ ಇದ್ರೆ ಅಂಥವ್ರಿಗೆ ನಿನ್ನ ವಿರಾಟ ರೂಪ ತೋರ್ಸಪ್ಪ, ಆಗ ನಾನು ನಿನ್ನನ್ನ ದೇವರು ಅಂತ ಒಪ್ಕೊಳ್ತೀವಿ ಅಂತ ಪ್ರಶ್ನೆ ಮಾಡ್ಲಿ ಜನಗಳು ಅನ್ನೋ ಒಂದು ಕಾರಣಕ್ಕೆ ಅರ್ಜುನ 11ನೇ ಅಧ್ಯಾಯದಲ್ಲಿ ಕೃಷ್ಣನನ್ನ ತನ್ನ ವಿರಾಟ ರೂಪನ ತೋರಿಸು ಅಂತ ಕೇಳ್ಕೊಳ್ತಾನೆ. ನಂತರ ಅರ್ಜುನಿಗೆ ಭಯ ಆಗತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ನಮಗೆ ಭಾವಾರ್ಥದಲ್ಲಿ ಪ್ರಭುಪಾದರು ವಿರಾಟ ರೂಪಕ್ಕೆ ಅಧಿ ದೈವತ ಅಂತ ಏನು ವರ್ಣನೆ ಮಾಡಿದ್ದಾರೆ. ಇಲ್ಲಿ ವಿರಾಟ ರೂಪನ ನೋಡಿದಾಗ ಅಧಿದೈವತ ಅಂತ ಅದಕ್ಕೆ ಹೆಸರು ಅಂತ ಹೇಳ್ತಾ ಇದ್ದಾರೆ. ನಂತರ ಪ್ರತಿಯೊಬ್ಬರ ಹೃದಯದಲ್ಲಿ ಇರ್ತಕ್ಕಂಥ ಪರಮಾತ್ಮನ ಪರಮಾತ್ಮ ಯಾವ ರೀತಿ ಯಾತಕ್ಕೋಸ್ಕರ ಹೃದಯದಲ್ಲಿ ಇದ್ದಾನೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಭಗವಂತ ಸರ್ವವ್ಯಾಪಿ ಅಂತ ನಾವೆಲ್ಲರೂ ಹೇಳ್ತಾರೆ, ಎಲ್ಲರೂ ಕೇಳಿದ್ದಾರೆ. ಆದರೆ ಪ್ರತಿಯೊಂದು ದೇಹದಲ್ಲಿ ಅಂದ್ರೆ ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಕ್ರಿಮಿಕೀಟಗಳಿರ್ಬೋದು, ಮಾನವ ರೂಪ ಇರ್ಬೋದು, ದೇವತೆ ಇರ್ಬೋದು, ಬೇಕಾದಷ್ಟು ಏನೇನು ಈ ಐಹಿಕ ಪ್ರಪಂಚದ ಯಾವ್ಯಾವ ರೀತಿ ಶರೀರ ಇದೆ, 84 ಜೀವರಾಶಿಗಳಲ್ಲಿ ಪ್ರತಿಯೊಂದು ದೇಹದಲ್ಲಿ ಪ್ರತಿಯೊಂದು ಹೃದಯದಲ್ಲಿ ಪರಮಾತ್ಮ ಜೊತೆಲಿ ಇರ್ತಾನೆ. ಆತನ ಮಾಡೋ ಕೆಲಸ ಏನಪ್ಪಾ ಅಂದ್ರೆ ಜೀವಿಗಳಿಗೆ ನೆನಪು, ಸ್ಮರಣೆ ಮತ್ತೆ ಬುದ್ಧಿಯನ್ನ ಕೊಡೋದು. ಯಾಕಂದ್ರೆ ನಮಗೆ ಜ್ಞಾಪಕ ಇರೋದಿಲ್ಲ ನಾವೇನ್ ಮಾಡ್ಬೇಕು ಅಂತ. ನಂತರ ನಾವೇನಾದ್ರೂ ಕೇಳಬೇಕಾದ್ರೆ, ಏನಾದ್ರೂ ಮಾಡ್ಬೇಕಾದ್ರೆ ನಮಗೆ ಪರಮಾತ್ಮ ನಮಗೆ ಸ್ಯಾಂಕ್ಷನ್ ಮಾಡಿದ್ರೆ ಮಾತ್ರ ನಮ್ಮ ಕೈಲಿ ಮಾಡೋಕ್ಕಾಗತ್ತೆ. ಅದು ಪರಮಾತ್ಮನ ಇಚ್ಛೆ. ಅಂದ್ರೆ ನಾವು ಆಸೆ ಪಡ್ತೀವಿ, ಭಗವಂತ ಇಚ್ಛೆ ಪಡ್ತಾನೆ. ಅದನ್ನ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವಿತು ದೈವ ಅಂತ ನಾವೇನು ಕೇಳಿರ್ತೀವಿ. ಅದೇ ರೀತಿ ಇಲ್ಲಿ ಕೂಡ ಪರಮಾತ್ಮ ಯಾವ ರೀತಿ ಇದ್ದಾನೆ ನಮ್ಮ ಶರೀರದಲ್ಲಿ, ಅವನಿಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನ ಹೆಸರೇನು ಹೇಳ್ತಾ ಇದ್ದಾರೆ, ಅಧಿಯಜ್ಞ ಅಂತ ಹೇಳ್ತಾ ಇದ್ದಾರೆ. ಒಂದು ಅಧಿಭೂತ ಆಯಿತು, ಅಧಿ ದೈವತ ಆಯಿತು, ನಂತರ ಅಧಿಯಜ್ಞ ಅಂದ್ರೆ ಯಜ್ಞಪತಿ ಅಂತ ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ, ಯಾರನ್ನ ನಾವು ಪೂಜೆ ಮಾಡಬೇಕು ಅಂತ, ಅದು ಪರಮಾತ್ಮನನ್ನ ಪೂಜೆ ಮಾಡೋದು. ಯಾಕಂದ್ರೆ ಭಗವಂತನಿಗೆ ಇನ್ನೊಂದು ಹೆಸರು ಯಜ್ಞಪತಿ ಅಂತ ನಾವು ಆಗ್ಲೇ ವಿವರಣೆ ಮಾಡಿದ್ವಿ. ನಂತರ ಈ ಪದ ಭಗವಂತನ ಪರಮಾತ್ಮ ಕೂಡ ಭಗವಂತನಿಂದ ಬೇರೆ ಅಲ್ಲ. ಯಾಕಂದ್ರೆ ಸೂರ್ಯ, ಸೂರ್ಯಕಿರಣ, ಸೂರ್ಯಲೋಕ ಅಂತ ನಾವು ಏನು ಚರ್ಚೆ ಮಾಡ್ತೀವಿ, ಅದೇ ರೀತಿ ಇಲ್ಲಿ ಭಗವಂತ ಮತ್ತೆ ಪರಮಾತ್ಮ ಮತ್ತೆ ಬ್ರಹ್ಮನ್. ಏನು ಬ್ರಹ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂದ್ರೆ ಬ್ರಹ್ಮನಲ್ಲಿ ನಿರಾಕಾರ ರೂಪನ ನೋಡ್ಕೊಂಡು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋರು ಕೆಲವರು ಇರ್ತಾರೆ. ನಂತರ ಪರಮಾತ್ಮ ರೂಪನ ಅರ್ಥ ಮಾಡ್ಕೊಂಡು ಯೋಗಿಗಳು, ಧ್ಯಾನಿಗಳು ಪರಮಾತ್ಮನ ಅರ್ಥ ಮಾಡ್ಕೊಂಡು ಭಗವಂತ ಅಂತ ಅರ್ಥ ತಿಳ್ಕೊಳ್ತಾರೆ. ನಂತರ ಸಂಪೂರ್ಣವಾಗಿ ಭಗವಂತನಿಗೆ ಸಚ್ಚಿತ್ ಆನಂದ ರೂಪ ಇದೆ ಅಂತ ಒಪ್ಕೊಳ್ಳೋರು ಭಗವಂತನ ಭಕ್ತರು, ಭಕ್ತಿ ಯೋಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅದೇ ರೀತಿ ಭಗವಂತನ ಅರ್ಥ ಮಾಡ್ಕೊಳ್ಳೋಕೆ ಮೂರು ರೀತಿ ಇದೆ. ಇಲ್ಲಿ ಭಾವಾರ್ಥನ ಮುಕ್ತಾಯ ಮಾಡುವಾಗ ಹೊಸದಾಗಿ ದೀಕ್ಷೆ ಸ್ವೀಕರಿಸಿದವರಿಗೆ ಪರಮಪ್ರಭುವಿನ ಪರಮಾತ್ಮ ಸ್ವರೂಪದ ಬಳಿ ಸಾರಲು ಸಾಧ್ಯವಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಪ್ರಭುಪಾದರು ಭಾವಾರ್ಥದಲ್ಲಿ ಮುಕ್ತಾಯದಲ್ಲಿ ಪ್ರಭುವಿನ ಬೃಹತ್ ವಿರಾಟ್ ಸ್ವರೂಪವನ್ನು ಧ್ಯಾನಿಸುತ್ತಾನೆ. ಆತನಿಗೆ ಏನಾಗತ್ತೆ ಅಂದ್ರೆ ಪರಮಾತ್ಮ ರೂಪನ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಹೊಸದಾಗಿ ದೀಕ್ಷೆ ಸ್ವೀಕಾರ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗೆ ಪರಮಾತ್ಮನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಕಷ್ಟ ಆಗೋ ಒಂದು ಕಾರಣಕ್ಕೆ ಭಗವಂತನ ವಿರಾಟ ರೂಪನ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಅಂದ್ರೆ ಅದರಲ್ಲಿ ಕೂಡ ಭಗವಂತನ ವಿರಾಟ ರೂಪಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಕಾಲುಗಳು ಅಧೋಲೋಕಗಳು, ಸೂರ್ಯಚಂದ್ರರು ಅವನ ಕಣ್ಣುಗಳು, ಊರ್ಧ್ವಲೋಕ ಇವು ಆತನ ಶಿರಸ್ಸು. ಈ ವಿರಾಟ್ ಪುರುಷನನ್ನು ಧ್ಯಾನಿಸುವಂತೆ ನವದೀಕ್ಷಿತನಿಗೆ ಬೋಧಿಸಲಾಗುತ್ತದೆ. ಅಂದ್ರೆ ಹೊಸದಾಗಿ ಯಾರೇ ಬಂದರೂ ಕೂಡ ಭಗವಂತ ಎಲ್ಲಿದ್ದಾನೆ, ಯಾವ ರೀತಿ ಇದ್ದಾನೆ ಅಂತ ಆತನಲ್ಲಿ ಯೋಚನೆಗಳು ಬಂದಾಗ ಆತನಿಗೆ ನಾವು ಕೊಡೋ ಉದಾಹರಣೆ ಅಂದ್ರೆ ವಿರಾಟ ರೂಪ, ಭಗವಂತನ ವಿರಾಟ ರೂಪ ಇದೆಯಪ್ಪ ಅಂತ ಹೇಳಿದಾಗ ಆತನಿಗೆ ಒಂದು ರೀತಿ ನಂಬಿಕೆನೂ ಬರುತ್ತೆ. ಅದು ಹೊಸದಾಗಿ ಯಾರು ಕೃಷ್ಣ ಪ್ರಜ್ಞೆಗೆ ಬರ್ತಾರೆ ಅಂಥವ್ರಿಗೆ, ಅಥವಾ ಭಗವಂತ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋರಿಗೆ ವಿರಾಟ ರೂಪನ ನಾವು ವರ್ಣನೆ ಮಾಡ್ತೀವಿ ಅನ್ನೋದನ್ನ ಪ್ರಭುಪಾದರು ಈ ಭಾವಾರ್ಥದಲ್ಲಿ, ಅಂದ್ರೆ ಈ ಶ್ಲೋಕಕ್ಕೆ ಭಾವಾರ್ಥದಲ್ಲಿ ಮುಕ್ತಾಯ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ತಿಳ್ಕೊಂಡಿದ್ದು ಅಧಿದೈವತ, ಅಧಿಭೂತ, ನಂತರ ಅಧಿಯಜ್ಞ. ಅಂದ್ರೆ ಮೊದಲು ಅಧಿಭೂತ ಅಂತ ನಾವೇನು ಚರ್ಚೆ ಮಾಡಿದ್ವಿ, ನಂತರ ಅಧಿದೈವತ, ನಂತರ ಅಧಿಯಜ್ಞ. ಈ ಮೂರು ವಿಷಯಗಳನ್ನ ಈ ಶ್ಲೋಕದಿಂದ ನಾವು ಅರ್ಥ ಮಾಡ್ಕೊಂಡಿದ್ವಿ. ಮತ್ತೆ ಮುಂದಿನ ಶ್ಲೋಕದಲ್ಲಿ ಅದು ಬಹಳ ಮುಖ್ಯವಾಗಿ ಏನಂದ್ರೆ, ಸಾವಿನ ಸಮಯದಲ್ಲಿ ಭಗವಂತನನ್ನ ಸ್ಮರಣೆ ಅಥವಾ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಕೂಡ ಅರ್ಜುನ ಪ್ರಶ್ನೆ ಮಾಡಿದ್ದಾನೆ. ಆ ಪ್ರಶ್ನೆಗೆ ಉತ್ತರವಾಗಿ ಇದೇ ಅಧ್ಯಾಯದ ಮುಂದಿನ ಶ್ಲೋಕ ಅಂದ್ರೆ 5ನೇ ಶ್ಲೋಕದಲ್ಲಿ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.